ಕಾರವಾರ ತಾಲೂಕಿನ ಕದ್ರಾದ ಇಪ್ಪತ್ತೊಂದು ವರ್ಷದ ಯುವತಿಯೋರ್ವಳು ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾಳೆ. ಈಕೆಗೆ ಯುವಕನೋರ್ವ ಪ್ರೀತಿಸು ಎಂದು ಪೀಡಿಸುತ್ತಿದ್ದರಿಂದ ತನ್ನ ಮಗಳು ನೇಣಿಗೆ ಶರಣಾಗಿದ್ದಾಳೆ ಎಂದು ಆಕೆಯ ತಂದೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಕಾರವಾರ ತಾಲೂಕಿನ ಕದ್ರಾ ನಿವಾಸಿ ರಿಚೆಲ್ ಇಪ್ಪತ್ತೊಂದು ವರ್ಷದ ಯುವತಿ ನೇಣಿಗೆ ಶರಣಾಗಿದ್ದಾಳೆ. ಈಕೆಯು ತನ್ನ ಮನೆಯ ಬೆಡ್ರೂಮ್ನಲ್ಲಿ ಪ್ಯಾನಿಗೆ ಸೀರೆ ಬಳಸಿಕೊಂಡು ನೇಣಿಗೆ ಶರಣಾಗಿದ್ದಾಳೆ. ಈಕೆ ಬೆಂಗಳೂರಿನಲ್ಲಿ ಓದುತ್ತಿದ್ದು, ಈಕೆಯನ್ನ ಪ್ರೀತಿಸು ಎಂದು ನಂದನ್ಗದ್ದಾದ ಯುವಕ ಚಿರಾಗ್ ಎಂಬಾತ ಸತಾಯಿಸುತ್ತಿದ್ದ ಎಂದು ಮೃತ ಯುವತಿಯ ತಂದೆ ಕಿಸ್ತೋರ್ ಫ್ರಾನ್ಸಿಸ್ ಡಿಸೋಜಾ ಅವರು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಆರೋಪಿಸಲಾಗಿದೆ. ಯುವತಿಯನ್ನ ಸತಾಯಿಸುತ್ತಿದ್ದ ಯುವಕ ಕಾರವಾರ ನಂದನ್ಗದ್ದಾದ ನಿವಾಸಿಯಾದ ಚಿರಾಗ್ ಕೂಡ ಬೆಂಗಳೂರಿನಲ್ಲಿ ಓದುತ್ತಿದ್ದು, ರಿಚೆಲ್ ಅವಳ ಪರಿಚಯ ಸ್ನೇಹ ಇತ್ತು. ಹಾಗಾಗಿ ಈ ಯುವಕ ಆಕೆಗೆ ಆಗಾಗ ಕರೆ ಮಾಡಿ ಪ್ರೀತಿಸು ಎಂದು ಸತಾಯಿಸುತ್ತಿದ್ದ ಎಂದು ತನ್ನ ಮಗಳು ಹೇಳಿಕೊಂಡಿದ್ದಳು ಎಂದು ಆಕೆಯ ತಂದೆ ಆರೋಪಿಸಿದ್ದಾರೆ. ಈತ ನೀಡುತ್ತಿದ್ದ ಒತ್ತಡದಿಂದಲೇ ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಆಕೆಯ ತಂದೆ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಕದ್ರಾ ಠಾಣೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡ ಸ್ಥಳಕ್ಕೆ ತೆರಳಿದ ಪೊಲೀಸರು ಶವವನ್ನ ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಕ್ಕೆ ಹಸ್ತಾಂತರಿಸಿದ್ದಾರೆ. ಯುವತಿಯ ಶವವನ್ನ ಮನೆಗೆ ಕೊಂಡೊಯ್ದಾಗ ಯುವತಿಯ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕದ್ರಾದ ಚರ್ಚ್ಗೆ ಕೊಂಡೊಯ್ದು ಅಂತಿಮ ವಿಧಿವಿಧಾನವನ್ನ ಪೂರೈಸಲಾಗಿದೆ. ಕಷ್ಟಪಟ್ಟು ಹೆಣ್ಣುಮಕ್ಕಳನ್ನು ಸಾಕಿ ಸಲಗಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಲು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಕಳುಹಿಸಿ ಓದಿಸುತ್ತಿದ್ದ ತಂದೆ ತಾಯಿಗೆ ಮಗಳ ಈ ದುಡುಕಿನ ನಿರ್ಧಾರ ಅವರ ಮನಸ್ಸಿಗೆ ಭಾರಿ ಘಾಸಿಗೊಳಿಸಿದೆ. Canara Plus News, Karwar.